ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವಿವತ್ತು ಮಂಡ್ಯ ಹತ್ರ, ಮಂಡ್ಯದಿಂದ ಒಂದು 10ರಿಂದ 15 ಕಿಲೋಮೀಟ್ರ್ ದುದ್ದ ಅಂತ ಇದೆಯಲ್ಲ, ಅಲ್ಲಿ ಹೋಗ್ತಾ ಇರೋದು. ಆಲೆ ಮನೆ ಅಂದರೆ ಬೆಲ್ಲ ತಯಾರು ಮಾಡ್ತಾರಲ್ಲ, ಅದು ಆಲೆ ಮನೆ. ಆಲೆ ಮನೆ ಹತ್ರ ಹೋಗ್ತಾ ಇರೋದು. ಅಂದರೆ ಯಾರೋ ಹೀಗೆ ಇಲ್ಲಿ ಇಷ್ಟು ದೂರ ಬಂದಿರೋದಕ್ಕೆ ಇಲ್ಲಿ ಆಲೆ ಮನೇಲಿ ಬೆಲ್ಲ ಚೆನ್ನಾಗಿ ತಯಾರು ಮಾಡ್ತಾರೆ, ಆಲೆ ಮನೆ ಇದೆ ಅಂತ ಹೇಳಿದ್ದಕ್ಕೆ ಬಾನಿ ಬಾನಿ ಫ್ರೆಂಡ್ಸ್ ಎಲ್ಲರೂ ಹೋಗಿದ್ರಾಗ, ಮಂಡ್ಯಗೆ ಹೋಗಿದ್ದಾಗ ಹಾಗೆ ಅಲ್ಲಿ ಆಲೆ ಮನೆ ಹತ್ರ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಹೋಗಿರೋದು. ನನಗೂ ನೋಡಿ ಅಂತೂ ತುಂಬಾ ಇಷ್ಟ ಆಯಿತು. ಬೆಲ್ಲ ತೊಗೊಂಬಂದ್ರಲ್ಲ, ಬೆಲ್ಲನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ನಾವು ಹಂಗೂ ಇನ್ನೂ ಒಂದು 2 ಕೆಜಿ ಎಲ್ಲ ತೊಗೊಬರೋದಕ್ಕಿಲ್ಲ ಅಂತ ಹೇಳಿದ್ವಿ. ನಮಗಂತೆ ತೊಗೊಂಡು ಬಂದಾದಮೇಲೆ ಹೇಳಿದ್ದು, ಫಸ್ಟೇ ಹೇಳಬೇಕಾಗಿತ್ತು ಅಂತ ಹೇಳಿದ್ರು. ನಮಗೆ ಗೊತ್ತಿರಲಿಲ್ವಲ್ಲ ನೀವು ಹೋಗಿರೋದು, ನೀವು ಹೇಳಬೇಕಲ್ವ ಅಂತ ಕೇಳಿದ್ವಿ. ಆಲೆ ಮನೆ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಬೆಲ್ಲ ಈ ಥರ ತಯಾರು ಮಾಡಿ ಅಂದರೆ ನಮಗೆ ಗೊತ್ತಿರಲಿಲ್ಲ. ಅಂದರೆ ಮಂಡ್ಯ ಸೈಡ್ ಇರೋರ್ಗೆಲ್ಲರಿಗೂ ಗೊತ್ತು ಆಲೆ ಮನೆ, ಬೆಲ್ಲ ತಯಾರು ಮಾಡೋದು ಇದೆಲ್ಲ ಆ ಸೈಡ್ ಇರೋರ್ಗೆ ಗೊತ್ತೈತೆ. ನಮ್ಗೆ ಈಗ ಬೆಂಗಳೂರಲ್ಲಿ ಈ ಕಡೆ ಇರೋರಿಗೆಲ್ಲ ನಮ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ನಾವಿದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇದು ಆಲೆ ಮನೆ. ಮತ್ತು ಈ ಕಬ್ಬಿನಿಂದ ಈ ಥರ ಬೆಲ್ಲ ತಯಾರು ಮಾಡೋದು ಇವೆಲ್ಲ ತುಂಬ ಚೆನ್ನಾಗಿರುತ್ತಲ್ಲ ನೋಡೋದಕ್ಕೆ. ಅಲ್ಲೇ ಇರೋರ್ಗಂತೂ ಏನೂ ಅನಿಸಲ್ಲ, ನಾವು ಹೊಸ್ದಾಗಿ ನೋಡೋರ್ಗಂತೂ ತುಂಬಾ ಖುಷಿಯಾಗುತ್ತಲ್ಲ. ಅದು ಬಾನಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ಬಂದಿತ್ತು. ಮನೆಯಲ್ಲಿ ಅಂತಂದರೆ ಕಾಲೇಜಿಂದ ಅಲ್ಲಿ ಹೋಗ್ತಾ ಇರೋದು ಹೇಳಿದ್ದು. ಅದು ಆಲೆ ಮನೆ ಹತ್ರ ಬರಬೇಕಾದ್ರೆ ರೋಡಲ್ಲಿ ಹಾಗೆ ಸಿಕ್ಕಿದ್ದು ಅಂತ ಅವರು ಹೋಗಿದ್ದಂತೆ. ಈ ಥರ ಬೆಲ್ಲದ ಫ್ಯಾಕ್ಟ್ರಿ ಇದೆ ಅಂತ ಹೇಳಿದ್ರಂತೆ. ಅವಾಗ ಹೋಗಿ ಹಾಗೆ ಆಲೆ ಮನೆ ನೋಡೋದಕ್ಕೆ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ನೋಡೋದಕ್ಕೇನೋ ಒಂಥರ ಖುಷಿ ಎಲ್ಲ, ಅದರಿಂದ ಹೋಗಿರೋದು. ಹೋಗಿ ನೋಡ್ಕೊಂಡು ಆದರೂ ಒಂದೊಂದು ಕೆಜಿ ಬೆಲ್ಲ ಅಂತ ಎಲ್ಲರೂ ಒಂದೊಂದು ಕೆಜಿ ಮಾತ್ರ ತೊಗೊಂಬಂದಿದ್ದಾರೆ. ತುಂಬಾ ಚೆನ್ನಾಗಿದೆ. ಅಂದರೆ ಇದು ಟೀ ಮಾಡೋದ್ರಂತೂ ತುಂಬ ಚೆನ್ನಾಗಿರುತ್ತೆ. ಈ ಬೆಲ್ಲದಲ್ಲಿ ಅವಾಗೇ ತಯಾರು ಮಾಡಿರ್ತಾರಲ್ಲ, ಇದರಿಂದ ಟೀ ಮಾಡೋದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಒಬ್ಬಟ್ಟು ಚೆನ್ನಾಗಿರುತ್ತೆ. ನಾವು ಒಬ್ಬಟ್ಟು ಮಾಡ್ತೀರಿ ಅಂತ ಅಂದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡ್ವಿ. ಯಾರ್ಯಾರು ಮಂಡ್ಯ ಸೈಡ್ ಇರ್ತೀರೋ, ಅಂದರೆ ಮಂಡ್ಯ, ಮೈಸೂರು, ರಾಮನಗರದಿಂದ ಎಲ್ಲ ಸ್ಟಾರ್ಟ್ ಆಗುತ್ತೆ ಅನಿಸುತ್ತೆ ಆಲೆ ಮನೆಗಳೆಲ್ಲನೂ. ಅಂದರೆ ನಮಗೆ ಗೊತ್ತಿಲ್ಲ ಅಷ್ಟೇ ಯಾವ್ಯಾವ ಸೈಡ್ ಇದೆ ಅಂತ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ಯಾವ್ಯಾವ ಕಡೆ ಆಲೆ ಮನೆ ಇದೆಯೋ ಅವರು ನಾನು ಕಮೆಂಟ್ ಮಾಡಿ. ನಮಗೂ ನಾವು ನೆಕ್ಸ್ಟ್ ಟೈಮ್ ಬಂದಾಗ ಈ ಥರ ಆಲೆ ಮನೆಯನ್ನು ಬೆಲ್ಲ ತಯಾರು ಮಾಡೋದು ನಾವು ನೋಡೋಕೆ ಬರ್ತೀವಿ. ಧನ್ಯವಾದಗಳು.